ಸೊ ನಿಮಗೆ two fifty M L oil need ಇದೆ ಅಂದರೆ ನೀವು ಒಂದು ಕೆ ಜಿ ಕಡಲೆಕಾಯಿ ಬೀಜ ತಿನ್ನಬೇಕು. ತಿಂತೀರಾ ಒಂದು ಕೆ ಜಿ ಕಡಲೆಕಾಯಿ ಬೀಜ? There are some people who are biased towards, ಹಾಂ, ನಾನು ಓನ್ಲಿ ವೆಜಿಟೇಬಲ್ಸ್ ತಿಂತೀನಿ, ಓನ್ಲಿ ಫ್ರೂಟ್ಸ್ ತಿಂತೀನಿ. Life is not as simple as that. Okay, ಹಿಮಾಲಯದಲ್ಲಿ ಸಾಧನೆ ಮಾಡೋ ಸಂತರು ಪುರುಷರು ಅವರೆಲ್ಲ ವೇ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಓ, ಅಲ್ಲಿ ಅವ್ರು ಮಾಡಿದ್ದಾರೆ, ನೀನು ಮಾಡೋಕ್ಕಾಗತ್ತಾ? ಅಲ್ಲಿ ಹೋಗಿ ಕೂತ್ಕೊಳ್ರಿ ಐದು ನಿಮಿಷ ಆ ಹಿಮದಲ್ಲಿ, ಬಿತ್ತು ಎದ್ದು ಓಡಿ ಬರ್ತೀರ. We are not like that. We are common man. And common ಮ್ಯಾನ್ಗೆ ಏನೇನು ಬೇಕು ಅಂತ ನಾವು ಈ ಜೀವನ ಸಿರಿ ಜೀವನ ಶೈಲಿಯಲ್ಲಿ ಹೇಳ್ತಾ ಇದ್ದೀವಿ. Refined oils are not good. So called cold pressed and machine thing is okay. Bull driven oils are thousand times better. ಎಳ್ಳರಲ್ಲಿ ಇದ್ದ ಕ್ಯಾಲ್ಶಿಯಮು ಪ್ರಪಂಚದಲ್ಲಿ ಯಾವ ಪದಾರ್ಥದಲ್ಲೂ ಇಲ್ಲ. ಸೊ ನೀವು ಎಳ್ಳು ನೆನೆಸಿ ರಾತ್ರಿ ಚೆನ್ನಾಗಿ ತೊಳೆದುಬಿಟ್ಟು ಬೆಳಗ್ಗೆ ಮಿಕ್ಸಿಗೆ ಹಾಕಿ ನೂರು ಗ್ರಾಮ್ ಎಳ್ಳಿಗೆ ಒನ್ ಪಾಯಿಂಟ್ ಫೈವ್ ಲೀಟರ್ಸ್ ನೀರು, ಅಂದರೆ ಫಸ್ಟ್ ಮಿಕ್ಸಿಯಲ್ಲಿ ಒಂದು ಮುನ್ನೂರು ಎಮ್ ಎಲ್ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಬಟ್ಟೆಯಲ್ಲಿ ಹೀರ್ಕೊಳ್ಳಿ. ಆ ಥರ ಒನ್ ಪಾಯಿಂಟ್ ಫೈವ್ ಲೀಟರ್ಸ್ ತನಕ ನೀರು ಹಾಕ್ಬೋದು. ಅದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ಅದನ್ನು ನೀವು ಡೈಲಿ ಒಂದು ಲೋಟ ಟೂ ಹಂಡ್ರೆಡ್ ಎಮ್ ಎಲ್ ಕುಡೀರಿ. ನಿಮಗೆ ಬೇಕಾದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಕ್ಯಾಲ್ಶಿಯಂ ಸಿಗುತ್ತೆ ಎಳ್ಳಿನ ಹಾಲಿನಲ್ಲಿ. ಎಳ್ಳು ಬೇಡ ನನಗೆ ಅಂತ ಅನ್ಸಿದ್ರೆ ರಾಗಿ ಮಾಡಿರಿ. ರಾಗಿಯಲ್ಲಿ ನಿಮ್ಮ ರೆಗ್ಯುಲರ್ ಹಾಲು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಗಿಂತ ನಾಲ್ಕು ಪಟ್ಟು ಹೆಚ್ಚು ಕ್ಯಾಲ್ಶಿಯಂ ಇದೆ. ಕ್ಯಾಲ್ಶಿಯಂ ಬೇಕು ಅಂದಿದ್ದಕ್ಕೆ ನಾನು ಹೇಳ್ತಾ ಇರೋದು ರಾಗಿ ಹಾಲು, ಎಳ್ಳಿನ ಹಾಲು. ಕಡಲೆಕಾಯಿ ಬೀಜದ ಹಾಲಿನಲ್ಲಿ approximately six hundred and fifty milligrams ಸಿಗುತ್ತೆ ಒಂದು ಲೀಟರ್, ಒಂದು ಕೆ ಜಿ ಒಂದು ಕೆ ಜಿ ಧಾನ್ಯದಲ್ಲಿ, ಅಂದರೆ ದವಸದಲ್ಲಿ. ಅರ್ಥ ಆಯ್ತಾ? ಒಂದು ಕೆ ಜಿ ರಾಗಿಯಲ್ಲಿ three point six grams, three point eight grams calcium. ಕಡಲೆಕಾಯಿ ಬೀಜ ಒಂದು ಕೆ ಜಿ ಒತ್ತಿದ್ರೆ ನಿಮಗೆ ಬರೋದು ಎರಡು ನೂರು ಎಮ್ ಎಲ್. ಏನಪ್ಪ two fifty M L. So ನಿಮಗೆ two fifty M L oil need ಇದೆ ಅಂದರೆ ನೀವು ಒಂದು ಕೆ ಜಿ ಕಡಲೆಕಾಯಿ ಬೀಜ ತಿನ್ನಬೇಕು. ತಿಂತೀರಾ ಒಂದು ಕೆ ಜಿ ಕಡಲೆಕಾಯಿ ಬೀಜ? ತಿನ್ನೋಕ್ಕಾಗೋದಿಲ್ಲ. ಪ್ರೋಟೀನ್ ಹೆಚ್ಚಾಗತ್ತೆ ಅಲ್ಲಿ. ನೂರು ಗ್ರಾಮಲ್ಲಿ ಇಪ್ಪತ್ತು ಗ್ರಾಮ್ ಪ್ರೋಟೀನ್ ಒಂದು ಕೆ ಜಿ ತಿನ್ನಬೇಕು ಅಂದರೆ ನಿಮ್ಮ ಆಯಿಲ್ಗೋಸ್ಕರ you are disturbing another balance there, ಅಲ್ವಾ? So that concept of eating raw materials of oil seeds, oils is logically not right.
Because it doesn't have fiber, they say you should not.
You know, fiber, whatever fiber you are talking is all available in your millets. Staple food ಅಲ್ಲಿ the fiber and the richness of the fiber and the quality fiber is not there anywhere else. So don't worry about fiber. You worry about the real oil. And the real oil is ಎಂದುಗಾಣತ್ತೆ ಎಣ್ಣೆ. ಸೊ ನೀವು ಅಲ್ಲ, you answer me this question. How can you eat one kilo ಕೊಬ್ಬರಿ?
You can't. But you need some oil, is it? ಅಂದರೆ ಈಗ ಕೊಬ್ಬರಿ ಕೊಟ್ಟು ತಿಂತಾ ಕೂತ್ಕೊಳ್ಳೋಕೆ ಎಷ್ಟು ಟೈಮ್ ತಗೊಳ್ತೀರ ನೀವು? So this are all impractical things. There are some people who are biased towards, ಹಾಂ, ನಾನು ಓನ್ಲಿ ವೆಜಿಟೇಬಲ್ಸ್ ತಿಂತೀನಿ, ಓನ್ಲಿ ಫ್ರೂಟ್ಸ್ ತಿಂತೀನಿ. Life is not as simple as that. Okay, ಹಿಮಾಲಯದಲ್ಲಿ ಸಾಧನೆ ಮಾಡೋ ಸಂತರು, ಪುರುಷರು ಅವರೆಲ್ಲ ವೇ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಓ, ಅಲ್ಲಿ ಅವ್ರು ಮಾಡಿದ್ದಾರೆ, ನೀನು ಮಾಡೋಕ್ಕಾಗತ್ತಾ? ಅಲ್ಲಿ ಹೋಗಿ ಕೂತ್ಕೊಳ್ರಿ ಐದು ನಿಮಿಷ ಆ ಹಿಮದಲ್ಲಿ, ಬಿದ್ದು ಎದ್ದು ಓಡಿ ಬರ್ತೀರ. We are not like that. We are common man, and common ಮ್ಯಾನ್ಗೆ ಏನೇನು ಬೇಕು ಅಂತ ನಾವು ಈ ಜೀವನ ಸಿರಿ ಜೀವನ ಶೈಲಿಯಲ್ಲಿ ಹೇಳ್ತಾ ಇದ್ದೀವಿ. So you can go on arguing, there is no problem, but holistic health depends on doing things as a whole through the natural principles. Okay, first ಇವಾಗ ಹಾಲು ಕುಡಿಬಾರದು ಅಂತ ಎಲ್ಲರಿಗೂ ಗೊತ್ತಿದೆ ಈಗ ಸದ್ಯಕ್ಕೆ, ಹೌದಾ ಅಲ್ಲ? ಕುಡಿತಾ ಇದ್ವಾ ಇಲ್ಲ? ಟನ್ಗಟ್ಲೆ ಟನ್ಗಟ್ಲೆ ಏನು ಅನ್ಕೊಂಡಿದ್ದೀರಾ? ಮಜ್ಜಿಗೆ ಮಾಡ್ಕೊಂಡು ತಗೋಬೋದು, ಯಾಕಂದರೆ ಅಲ್ಲಿ ಫರ್ಮೆಂಟೇಷನ್ ಆಗತ್ತೆ, ಅನಿಮಲ್ ಪ್ರೋಟೀನ್ ಇರೋದಿಲ್ಲ. So that's much is okay. But ನಿಜವಾದ ಹಾಲು ಎಲ್ಲಿಂದ ಸಿಗುತ್ತೆ ನಿಮಗೀಗ? ಹಸುಗಳೇ ಇಲ್ಲ. Bull driven oils are only good, nothing else is good.
So cold pressed oil using a wooden stone set is also not okay.
Not okay.
Okay, take the temperature.
Yeah, one, one, let me put it in perspective. Refined oils are not good. So-called cold pressed and machine thing is okay. Bull driven oils are thousand times better.
So how about the native variety and the hybrid variety?
Uh, native variety is ten thousand times better.
So is it okay to consume hybrid seed oil?
That's what, okay, it's okay if it is bull driven. ಯಾವ ಮಿಷಿನ್ನು ಒನ್ ಆರ್ ಪಿ ಎಮ್ಗೆ ಬರೋಕ್ಕಾಗಲ್ಲ, ನಿಮ್ಮ ಗೇರ್ ಬಾಕ್ಸ್ ತುಂಬ ದೊಡ್ಡದಾಗಬೇಕಾಗ. ನೀವು ಏಯ್ಟೀನ್ ಆರ್ ಪಿ ಎಮ್ ತನಕ ಬರ್ಬೋದು ಚಿಕ್ಕ ಚಿಕ್ಕ ಗೇರ್ ಬಾಕ್ಸಲ್ಲಿ. ಒನ್ ಆರ್ ಪಿ ಎಮ್ ಬೇಕಂದ್ರೆ ನಿಮ್ಮ ಗೇರ್ ಬಾಕ್ಸೇ ಈ ಮನೆ ಅಷ್ಟಾಗಬೇಕು. No, you can use any oil that you like. All oils are good only if they are coming out of bull driven oil. So ನಿಮ್ಮ ಏರಿಯಾದಲ್ಲಿ ಕಡಲೆಕಾಯಿ ಬೀಜ ಜಾಸ್ತಿ ಇದೆ ಅಂದರೆ ಕಡಲೆಕಾಯಿ ಎಣ್ಣೆ ಬಳಸ್ರಿ. ಕೊಬ್ಬರಿ ಎಣ್ಣೆ ಎಲ್ಲ ಕಡೆ ಸಿಗುತ್ತೆ. I mean ಕೊಬ್ಬರಿ ಎಲ್ಲ ಕಡೆ ಸಿಗುತ್ತೆ. ಸೊ ಕೊಬ್ಬರಿ ಎಣ್ಣೆ ಕಾನ್ಸ್ಟೆಂಟಾಗಿ ನೀವು ಬಳಸ್ಬೋದು. ಇನ್ಫ್ಯಾಕ್ಟ್ ನೀವು ಡೀಪ್ ಫ್ರೈ ಮಾಡಬೇಕು ಅಂದರೆ ಕೊಬ್ಬರಿ ಎಣ್ಣೆನೇ ಬಳಸ್ರಿ, ಯಾಕಂದರೆ ಅದರ ಸ್ಮೋಕ್ ಪಾಯಿಂಟ್ ಅಂತಾರೆ ಅದು, ಅದು ಹಾಂ, ಫ್ಲ್ಯಾಶ್ ಪಾಯಿಂಟ್ ಅಲ್ಲ, flash point is different from smoke point. Flash point is where you get fire. That is the temperature at which you get fire out of that oil. That is flash point. Smoke point is when you heat, the smoke starts coming. That smoke point. So ತೆಂಗಿನಕಾಯಿ ಎಣ್ಣೆ ತುಂಬ ತುಂಬ ಒಳ್ಳೆಯದು. ಸೊ ನಿನ್ನೆ ಪೂರಿ ಮಾಡಿದ್ವಿ, ಬಾಳೆಹಣ್ಣು ನಮ್ಮ ಕೊರಲೆ ಹಿಟ್ಟು ಹಾಕಿ ಆ, ಹಿಟ್ಟು ಮಿಕ್ಸ್ ಮಾಡಿ ಒಂದು ಎರಡು ಗಂಟೆ ಮೇಲೆ ಪೂರಿ ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ಫ್ಯಾಕ್ಟ್ ಸಾಮತಡ್ಕ ಅಂತ ಊರಿದೆ ಇಲ್ಲಿ ಆ, ನಮ್ಮ ಕರಾವಳಿ ಕಡೆ, ಆ, ಬೆಳ್ತಂಗಡಿ ಆ ಕಡೆ. ಆ ಸಾಮತಡ್ಕ ಇಂದಾನೇ ಮಂಗಳೂರು ಬನ್ನು ಮಾಡ್ತಾ ಇದ್ದಿದ್ದು. ಈಗ ಮೈದಾ ಹಿಟ್ಟಿಂದ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಷಯ. ಅದರ ಒರಿಜಿನಲ್ ರೆಸಿಪಿನೇ ಇದು. ಬಾಳೆಹಣ್ಣು, ಸಾಮೆ ಹಿಟ್ಟು ಮತ್ತು ಹುಚ್ಚೆಳ್ಳೆಣ್ಣೆ ಹಾಕಿ ಕರ್ದಿಟ್ಟು ರಾತ್ರಿ ಇಟ್ಬಿಡ್ತಾರೆ. ಬೆಳಗ್ಗೆ ಎದ್ದು ದಪ್ಪದಾಗಿ ಹಿಂಗೆ ಅವರು ಲಟ್ಸೋದೇ ಇಲ್ಲ, ಕೈಯಲ್ಲಿ ಹಿಂಗೆ ಹಾಕಿ ಕೊಬ್ಬರಿ ಎಣ್ಣೆ, ಅವ್ರು ಕೊಬ್ಬರಿ ಎಣ್ಣೆಯಲ್ಲೇ ಸ್ನಾನ ಮಾಡ್ತಾರೆ, ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಈಜಾಡ್ತಾ ಇರ್ತಾರೆ. ಅದಕ್ಕೆ ಪೂರಿ ಹಾಕಿದ್ರೆ ಬನ್ ಥರ ಸಾಫ್ಟಾಗಿ ಬರುತ್ತೆ. ಅದು ನಿನ್ನೆ ಮಾಡ್ಕೊಂಡು ತಿಂದಿದ್ದೀವಿ, ಒಂದು ಎಂಟು ತಿಂದಿದ್ದೀನಿ ಆರಾಮಾಗಿ, ತುಂಬ ಸಖತ್ತಾಗಿರುತ್ತೆ.